ಪ್ರಿಯ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ರಸ ಮಾಡ್ತಾಯಿದ್ದೀನಿ. ಇದು ಹಳೆಯ ಕಾಲದಲ್ಲಿ ಮಾಡ್ತಾರೆ, ಆಗಿನ ಕಾಲದಲ್ಲಿ ಈ ಥರ ರಸ ಮಾಡಿಕೊಡ್ತಾರೆ ಬಾಣಂತಿಯರಿಗೆ. ಬಾಣಂತಿಯರಿಗೆ ತುಂಬ ಒಳ್ಳೆಯದು ಈ ರಸ. ಮತ್ತು ಇದು ಕೆಮ್ಮಿಗೆ, ಗಂಟ್ಲು ನೋವೆಲ್ಲ ತುಂಬ ಒಳ್ಳೆಯದು. ಮತ್ತು ಸೊಂಟ ನೋವಿದ್ದರೂ ಸರಿ, ಬೆನ್ನು ನೋವಿದ್ದರೂ ಸರಿ ಬೇಗ ವಾಸಿಯಾಗುತ್ತೆ. ಬನ್ನಿ ಇದು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾನು ಒಂದೆರಡು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನ್ ಮೆಣಸು, ಎರಡು ಸ್ಪೂನ್ ಜೀರಿಗೆ, ಒಂದು ಅರ್ಧ ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಇಷ್ಟೂ ಸ್ವಲ್ಪ ಸ್ವಲ್ಪ ಹಿಂಗಿಟ್ಕೊಂಡಿದ್ದೀನಿ. ಇದಿಷ್ಟೂ ಇದಿಷ್ಟೂ ಚೆನ್ನಾಗಿ ಹುರ್ಕೊಳ್ಳೋಣ ಕೆಂಪುಗೆ. ಇದು ಸೀದೋಗುತ್ತೆ, ಸೀಸ್ಬಾರ್ದು, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿನೂ ಫ್ರೈ ಮಾಡ್ಕೋಬೇಡ್ರಿ, ಕಮ್ಮಿನೂ ಮಾಡ್ಕೋಬೇಡ್ರಿ, ಮೀಡಿಯಮ್ ಆಗಿ ಮಾಡ್ಕೊಳ್ರಿ. ಫ್ರೆಂಡ್ಸ್, ಈ ಈ ರಸಕ್ಕೆ ಹುಣಸೆಹಣ್ಣು ಹುಳಿ ಯಾವುದು ಯೂಸ್ ಮಾಡಲ್ಲ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದು ಆರಿದ್ಮೇಲೆ ಮಿಕ್ಸಿಯಲ್ಲಿ ಚೆನ್ನಾಗಿ ನೈಸಾಗಿ ರುಬ್ಕೊಂಬಂದ್ಬಿಡೋಣ. ಇದು ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಆಗಿರುತ್ತೆ. ನಾನು ಇವಾಗ ಕೊಬ್ಬರಿ ಎಣ್ಣೆ ಹಾಕ್ತಾಯಿಲ್ಲ, ಮಾಮೂಲಿ ಸಾಂಬಾರು ಎಣ್ಣೆನೇ ಹಾಕಿ ಮಾಡ್ತಾಯಿರೋದು. ನೋಡಿ, ಇವಾಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಧನಿಯಾ ಇಲ್ಲಾಂದರೆ ಧನಿಯಾ ಪೌಡ್ರು ಯೂಸ್ ಮಾಡ್ಬೋದು. ನಾನು ಧನಿಯಾ ಇರೋದ್ರಿಂದ ನಾನು ಧನಿಯಾ ಹಾಕಿದ್ದೀನಿ. ಧನಿಯಾ ಪುಡಿ ಒಂದು ನಾಲ್ಕು ಸ್ಪೂನಷ್ಟು ಹಾಕಬೇಕು. ನಾನು ಎರಡು ಸ್ಪೂನಷ್ಟು ಹಾಕಿದ್ದೀನಿ ಇಲ್ಲಿ ಧನಿಯಾ ಪೌಡ್ರ್ ಆದರೆ ಒಂದು ನಾಲ್ಕು ಸ್ಪೂನಷ್ಟು ಹಾಕಬೇಕು. ಇವಾಗ ಒಂದು ನಾಲ್ಕು ಜನಕ್ಕೆ ಆಗಷ್ಟು ನಾನು ಮಾಡಿ ತೋರಿಸ್ತಾ ಇರೋದು. ನೋಡಿ, ಇವಾಗ ಒಂದು ಮೂರು ಸ್ಪೂನಷ್ಟು ಹಾಕಿ ಎಣ್ಣೆ ಚೆನ್ನಾಗಿ ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಜಜ್ಜಿಕೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಇವಾಗ ಈರುಳ್ಳಿ ನಾನು ಸಣ್ಣಕ್ಕೆ ಹಚ್ಕೊಂಡಿಲ್ಲ, ಸ್ವಲ್ಪ ಚೆಚ್ಕೊಂಡಿದ್ದೀನಿ. ಮತ್ತು ಈ ಈ ರಸಮ್ಗೆ ಚಿಕ್ಕ ಈರುಳ್ಳಿ ಹಾಕಬೇಕು. ಇವಾಗ ಚಿಕ್ಕ ಈರುಳ್ಳಿ ಇಲ್ಲ ಅಂದ್ಬಿಟ್ಟು ನಾನು ದಪ್ಪ ಈರುಳ್ಳಿ ಹಾಕಿ ಮಾಡ್ತಾ ಇರೋದು. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಮಸಾಲೆ ರುಬ್ಬಿದ್ದೀವಲ್ಲ ಅದನ್ನು ಹಾಕೋಣ. ಇದು ಎರಡು ನಿಮಿಷ ಫ್ರೈ ಆಗಲಿ. ಇವಾಗ ನಾನು ನೀರು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ನೋಡಿ, ಸಾಕು, ಒಂದು ನಾಲ್ಕು ಜನ ಊಟ ಮಾಡ್ಬೋದು ಇವಾಗ ತೋರಿಸಿರೋ ಮಸಾಲೆಯಲ್ಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬಾಯ್ಲಾಗಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಾಯ್ಲ್ ಆಗ್ತೈತೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಮಕ್ಕಳಿಗೆ ಕೆಮ್ಮಾದ್ರೂ ಮಾಡಿಕೊಡ್ಬೋದು, ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು, ಬಾಣ್ತಿನೂ ತಿನ್ಬೋದು. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ rasm ರೆಡಿಯಾಗೈತೆ. ನೀವೊಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.